ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಹಿಂದೂ ಮಹಾಸಭಾ ಗಣಪತಿ ಶ್ರೀರಾಮ ಸೇನಾ ಲಕ್ಷ್ಮೇಶ್ವರ ತಾಲೂಕು ವತಿಯಿಂದ ಆಗಸ್ಟ್ ಹದಿನಾಲ್ಕು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ರಾಷ್ಟ್ರಧ್ವಜ ಮತ್ತು ಭಗವಾ ಧ್ವಜಾರೋಹಣ ಮಾಡಲಾಯಿತು. ಆಗಸ್ಟ್ ಹದಿನೈದರಂದು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಹಿಂದೂ ಮಹಾಸಭಾ ಗಣಪತಿ ಲಕ್ಷ್ಮೇಶ್ವರ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದ ವತಿಯಿಂದ ಬೈಕ್ ರ್ಯಾಲಿ ಮೂಲಕ ಲಕ್ಷ್ಮೇಶ್ವರ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಲಾಯಿತು. ಈ ಸಂದರ್ಭದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದ ಅಧ್ಯಕ್ಷರಾದ ಬಸವರಾಜ್ ಹಿರೇಮನಿ, ಸುರೇಶ್ ಹೊಟ್ಟಿ, ಬಸವರಾಜ್ ಚಕ್ರಸಾಲಿ, ಈರಣ್ಣ ಪೂಜಾರ್, ಪ್ರಾಣೇಶ್ ವ್ಯಾಪಾರಿ, ಮುತ್ತು ಕರ್ಜಕಣ್ಣವರ್, ಚಿನ್ನು ಹಾಳದೋಟದ್, ಫಕೀರೇಶ್ ಅಣ್ಣಿಗೇರಿ, ಪ್ರವೀಣ್ ಬನ್ನಿಕೊಪ್ಪ, ಮಂಜು ಮಂಜು ಕೋಡಳ್ಳಿ, ನವೀನ್ ಕುಂಬಾರ್, ಗಂಗಾಧರ್ ಸವಣೂರ್, ಅಮಿತ್ ಗುಡಿಗೇರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಎಪ್ಪತ್ತೆಂಟನೇ ವರ್ಷದ ಶುಭಾಶಯಗಳು. ಈ ರೈಲಿಯನ್ನು ಪ್ರತಿ ವರ್ಷವೂ ಮಾಡ್ತೇವೆ. ಈ ರೈಲಿಯನ್ನು ಈ ಎಪ್ಪತ್ತೆಂಟನೇ ವರ್ಷಕ್ಕೆ ಕತ ಸತತ ನಾವು ಹತ್ತನೇ ವರ್ಷ ಇದನ್ನು ಮಾಡೋದು. ಎಪ್ಪತ್ತೆಂಟು ವರ್ಷ ಅಂದ್ರೆ ಹತ್ತು ವರ್ಷ ಆತು ನಾವು ಮಾಡಕ್ಕಂತ. ಇದೇ ಟೈಪ ರೈಲಿ ಪ್ರತಿ ವರ್ಷವೂ ಆಗಲಿ ಅಂತಂದು ನಾನು ಎಲ್ಲರಿಗೆ ಶುಭ ಕೋರ್ತೇನೆ. ಬೈಕ್ ರ್ಯಾಲಿ ಈ ಊರು ತುಂಬಾ ಬೈಕ್ ರ್ಯಾಲಿ, ರಾಷ್ಟ್ರ ಧ್ವಜ, ಭಗವಾನ್ ಧ್ವಜ ಎಲ್ಲ ಮಾಡ್ತೇವೆ. ಎಲ್ಲ ನಮ್ಮ ಊರಿನ ಎಲ್ಲ ಯುವಕರು ಕೂಡಿ, ಹಿರಿಯರು, ಯುವಕರು. ರ- ನಿನ್ನೆ ರಾತ್ರಿ ಹನ್ನೆರಡು ಗಂಟೆಗೆ ನಾವು ರಾತ್ರಿ ಧ್ವಜ.
ಅದು ಕಾಲಾಂತರವಾಗಿ ಅವತ್ತಿನ ಸಂದರ್ಭದಲ್ಲಿ ನಮ್ಮ ನಮ್ಮ ವೈಯಕ್ತಿಕ ಹಾಗೂ ಯಾವುದೇ ಒಂದು ತೊಂದರೆಯಿಂದ ಅವತ್ತು ಲಾ ಅಂಡ್ ಆರ್ಡರ್ ಸಮಸ್ಯೆಯಿಂದ ಅವತ್ತು ನಾವು ಮೊಟಕುಗೊಳಿಸಿದ್ವಿ. ಈ ಸಂದರ್ಭದಲ್ಲಿ ನಾವು ಒಳ್ಳೆ ಎಲ್ಲ ಯುವಕರು ಸೇರಿ ಮಾತಾಡಿಕೊಂಡಾಗ ಮಾಡೋಣ ಅಂತೇಳಿ ಅಂದಾಗ ದಿಢೀರಾಗಿ ನಾವು ಮಧ್ಯರಾತ್ರಿ ಹದಿನಾಲ್ಕನೇ ತಾರೀಕು ಮಧ್ಯರಾತ್ರಿ ಹನ್ನೆರಡನೇ ಗ ಹನ್ನೆರಡು ಗಂಟೆಗೆ ಭಗವಾನ್ ಧ್ವಜ ಹಾಗೂ ತ್ರಿವರ್ಣ ಧ್ವಜವನ್ನು ನಾವು ಹಾರಿಸಿದ್ದೇವೆ. ಅದೇ ರೀತಿ ಈಗ ನಾವು ಅದನ್ನ ಮುಂದುವರಿಸ್ತೇವೆ ಅಂತೇಳಿ ಹೇಳ್ತೀವಿ, ಈ ಮುಖಾಂತರ ಹೇಳ್ತೀವಿ. ಮತ್ತೆ.
ಸಮಸ್ತ ನಾಡಿನ ಜನತೆಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ಆ, ಮಧ್ಯರಾತ್ರಿ ಹದಿನಾಲ್ಕನೇ ತಾರೀಕು ಧ್ವಜಾರೋಹಣ ಮಾಡಿ ಇಲ್ಲೆಲ್ಲರೂ ಯುವಕರು ಕೂಡಿ ನಿನ್ನೆ ಧ್ವಜ ಕಾರ್ಯಕ್ರಮ ಮುಗಿಸ್ಯಾರ. ಇವತ್ತೇನು ಬೈಕ್ ರ್ಯಾಲಿ ನಡಿ ಬೈಕ್ ರ್ಯಾಲಿ ಐತಲ್ಲ, ಇದನ್ನ ಹಾವಳಿ ಆಂಜನೇಯ ಅವ್ರ ಹುಡುಗರು ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಹುಡುಗರು ಇರ್ಬೋದು ಮತ್ತು ವಿ- ವಿವಿಧ ಸಂಘಟನೆ ಎಲ್ಲರೂ ಕೂಡಿ ಈ ಬೈಕ್ ರ್ಯಾಲಿ ಹಮ್ಮಿಕೊಂಡಾರ. ಆ, ಇದನ್ನ ಯಶಸ್ವಿ ಆಗಿ ಎಲ್ಲರೂ ಆಚರಿಸ್ರಿ. ಪದೇ ಮುಂದಿನ ವರ್ಷ ಈ ಕುಡಿದಂತ ಈಗೇನು ಇಲ್ಲಿ ನೂರಾರು ಜನ ಅದಾರ, ಮುಂದೆ ಸಾವಿರಾರು ಜನ ಕೂಡಿ ಪೂರ ಲಕ್ಷ್ಮೇಶ್ವರ ತುಂಬಾನು ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು. ಪ್ರತಿಯೊಬ್ಬರಿಗೂ ದೇಶ ಪ್ರೇಮ ಅಂದ್ರೆ ಏನು, ಇದು ಸ್ವತಂತ್ರ ಅಂದ್ರೆ ಏನು ತಿಳಿಬೇಕಂತ ಹೇಳ್ಕೊಂತೀನಿ. ಧನ್ಯವಾದಗಳು ಎಲ್ಲರಿಗೂ. ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಇಂದು ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೆಂಟು ವರ್ಷ ಆಯಿತು. ಈ ಸ್ವಾತಂತ್ರ್ಯ ದಿನದಂದು ಇವತ್ತು ಕೂಡ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ದಿನ. ಈ ಒಂದು ಅರ್ಥಪೂರ್ಣವಾದ ದಿನವಾಗಿದ್ದು, ನಮ್ಮ ದೇಶಕ್ಕೆ ಹಲವಾರು ಮಹನೀಯರು ನಾ ಹಿಂದಿನ ಕಾಲದ ಹೋರಾಟ ಮಾಡ್ಕೊತ ಬಂದು ನಮ್ಮ ದೇಶಕ್ಕೆ ಸುಮಾರು ಎರಡು ನೂರು ವರ್ಷ ಬ್ರಿಟಿಷರು ಈ ನಮ್ಮ ಭಾರತ ದೇಶವನ್ನು ಆಳ್ವಿಕೆ ಮಾಡ್ತಿದ್ದರು. ಕೆಲವೊಂದಿಷ್ಟು ಎಲ್ಲ ಬುದ್ಧಿಜೀವಿಗಳು ಕೂಡಿಕೊಂಡು ನಮ್ಮ ದೇಶ ಯಾಕೆ ನಾವು ಅವ್ರಿಗೆ ಬೇರೆದವ್ರ ಕೈಯಾಗ ಕೊಟ್ಟು ನಾವು ಗುಲಾಮರಾಗಿರ್ಬೇಕು ಅಂತ ತಿಳುವಳಿಕೆ ಮಾಡಿಕೊಂಡು ಎಲ್ಲರೂ ಮೀಟಿಂಗ್ ಮಾಡಿಕೊಂಡು ದೇಶಾದ್ಯಂತ ಎಲ್ಲ ಜಾತಿ ಜನಾಂಗದ ಹೋರಾಟಗಾರರನ್ನ ಒಟ್ಟುಗೂಡಿಸಿ ನಮ್ಮ ದೇಶಕ್ಕೆ ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಮಧ್ಯರಾತ್ರಿ ನಮಗೆ ಸ್ವಾತಂತ್ರ್ಯ ಲಭಿಸುವಂತಾಯಿತು. ಈ ಸ್ವಾತಂತ್ರ್ಯ.